ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನೇನು ಹೇಳ್ತಾ ಇದ್ದೀನಿ ಇವತ್ತು ಅಂದರೆ, ನನ್ನ ಮಗಳಿಗೆ ಯೂನಿಫಾರ್ಮ್ ತರೋಕ್ಕೆ ಹೋಗ್ಬೇಕಿತ್ತು. ನೋಡಿ ಅವಳು ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ. ಅದು ಸ್ಕೂಲ್ಗೆ ಸ್ವಲ್ಪ ಲೇಟಾಗಿ ಅಡ್ಮಿಷನ್ ಮಾಡಿಸಿದ್ವಿ ಅಂತ ಹೇಳಿದ್ವಲ್ಲ, ಮೊದಲಿಗೆ ನನ್ನ ತವ್ರ ಮನೇಲಿದ್ವಿ. ಆಮೇಲೆ ಡೆಲಿವರಿ ಆದಮೇಲೆ ಇಲ್ಲಿ ಬಂದು ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿದ್ವಿ. ಹಾಗಾಗಿ ಯೂನಿಫಾರ್ಮ್ನ ಸ್ಕೂಲ್ನವರು ಒಂದು ಶಾಪ್ ಅಡ್ರೆಸ್ ಹೇಳಿದರು, ಅಲ್ಲಿ ತಗೊಳ್ಳಿ ಅಂತ ಹೇಳಿದರು. ಹಾಗಾಗಿ ನಾವು ನನ್ನ ಹಸ್ಬೆಂಡು ಬೆಳಗ್ಗೆ ಹೋಗಿ ನೈಟ್ ಬರ್ತಾರಲ್ಲ ಕೆಲ್ಸಕ್ಕೆ ಹೋಗಿ, ಅವ್ರು ಬಂದಮೇಲೆ ಹೋದ್ರಾಯಿತು ಅಂತೇಳಿ ನಾವು ಅವರ ಸ್ಕೂಲವ್ರು ಕೊಟ್ಟ ಅಡ್ರೆಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಯೂನಿಫಾರ್ಮು ಅವರು ಕೊಟ್ಟಿದ್ದಾರೆ. ಅದು ಸ್ವಲ್ಪ ಡ್ರೆಸ್ ದೊಡ್ಡದಾಗ್ತಿತ್ತು, ಹಾಗಾಗಿ ಬೇರೆ ಡ್ರೆಸ್ ಹಂಗೆ ಹಾಕಿ ನೋಡ್ತಾ ಇದ್ದೀವಿ. ಸ್ಕೂಲ್ನವರು ಈ ಶಾಪ್ ಅಡ್ರೆಸ್ ನಾವು ಬಂದಿದ್ದೀವಲ್ಲ, ಆ ಶಾಪ್ ಅಡ್ರೆಸ್ ಕೊಟ್ಟಿದ್ದರು. ಹಾಗಾಗಿ ಅವಳಿಗೆ ಅವ್ರ ಪಪ್ಪ ಡ್ರೆಸ್ ಮಾಡ್ತಾಯಿದ್ರು. ಸ್ವಲ್ಪ ಟೀ ಶರ್ಟ್ ಎಲ್ಲ ದೊಡ್ಡದಾಗ್ತಾಯಿತ್ತು, ಮತ್ತು ಬೇರೆ ಬೇರೆ ತೊಗೊಂಡು ಅವಳಿಗೆ ಕರೆಕ್ಟ್ ಸೈಜಲ್ಲಿ ಹಾಕಿಸಿ ನೋಡ್ತಾಯಿದ್ದೆ. ಅವಳಿಗೆ ಏನು ಹಾಕಿದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇದ್ದಿಲ್ಲ, ದೊಡ್ಡದಾಗುತ್ತೆ ಇಲ್ಲ ಚಿಕ್ಕದಾಗುತ್ತೆ ಆ ಥರ ಹೇಳ್ತಾ ಇದ್ಲು. ಹಾಗಾಗಿ ನಾವು ಹಾಗೆ ಸೈಜ್ ಕರೆಕ್ಟ್ ಸಿಕ್ತು. ಆಮೇಲೆ ಫೋಟೋ ತೆಗೆಸ್ಕೊಳ್ತಾ ಇದ್ಲು. ಫೋಟೋ ತೆಗೆದು ಅವಾಗೆಲ್ಲ ಚೆನ್ನಾಗಾದ್ಲು. ಫೋಟೋ ಪೋಸ್ ಕೊಡ್ತಾಯಿದ್ಲು. ಫೋಟೋ ಎಲ್ಲ ತಕ್ಕೊಂಡು ಮತ್ತೆ ಹಸಿವಾಗುತ್ತೆ ಅಂತ ಹೇಳಿದ್ಲು. ಯಾವುದಾದ್ರೂ ಸೆಂಟ್ರ್ ಚಾಟ್ ಸೆಂಟ್ರಿಗೆ ಹೋಗಿ ಏನಾದ್ರು ತಿನ್ಕೊಂಬಂದ್ರೆ ಆಯ್ತಂತ ಹೋಗ್ತಾಯಿದ್ವಿ. ಮಿಡಲ್ನಲ್ಲಿ ಮತ್ತು ಡೌನ್ ಸೈಡಲ್ಲಿ ಗೊಂಬೆಗಳಿದ್ವು ಶಾಪ್ ಮುಂದೆ. ಅದ್ರ ಜೊತೆ ಎಲ್ಲ ಫೋಟೋ ತಕ್ಕೊಂಡ್ಲು. ಫೋಟೋ ತಕ್ಕೊಂಡಾದಮೇಲೆ ಹಸಿವಾಗ್ತಿದೆ ಹಸಿವಾಗ್ತಿದೆ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಮನೇಲಿ ಕೂಡ ಬೂಸ್ಟ್ ಕುಡ್ಲಾರ್ದೆ ಹಾಗೆ ಬಂದ್ಲು. ಟೈಮ್ ಆಗುತ್ತೆ ಮತ್ತು ಶಾಪ್ಗಳೆಲ್ಲ ಕ್ಲೋಸ್ ಆಗ್ತವೆ ಅಂತ. ಪಾಪ ಏನೂ ತಿಂದಿರಲಿಲ್ಲ, ಏನಾದರೂ ತಿನ್ನಿಸ್ಕೊಂಡು ಹೋದ್ರೆ ಆಯಿತು ಅಂತ ಹೋಗ್ತಾಯಿದ್ದೆ. ನೋಡಿ ಗೊಂಬೆ ಮುಂದೆ ಹೇಗೆ ಪೋಸ್ ಕೊಡ್ತಿದ್ದಾಳೆ. ಅಲ್ಲಿ ಒಂದು ಚಾಟ್ ಸೆಂಟ್ರ್ ಇತ್ತು ದಾರಿಯಲ್ಲಿ, ಹಾಗೆ ಹೋದ್ವಿ. ಅಲ್ಲಿ ಯಾವುದೋ ಒಂದು ಚಾಟ್ ಸೆಂಟ್ರಿಗೆ ಹೋದ್ವಿ. ಅಲ್ಲಿ ತುಂಬ ರಶ್ ಇತ್ತು, ಆದ್ರೂ ಒಳಗಡೆ ಸ್ವಲ್ಪ ಸೀಟಿದ್ದು ಕೂತ್ಕೊಳ್ಳೋಕ್ಕೆ. ಟೈಮ್ ಬೇರೆ ಆಗಿತ್ತಲ್ಲ. ಅಲ್ಲಿ ವೆರೈಟೀಸ್ ಆಫ್ ಚಾಟ್ಸು ಸ್ನ್ಯಾಕ್ಸು ಎಲ್ಲ ಇದ್ವು. ಅವಳು ತುಂಬ ಇಷ್ಟಪಡೋದು ಅಂದರೆ, ನನ್ನ ಮಗಳು ತುಂಬ ಇಷ್ಟ ಅಂದರೆ ಗೋಬಿ ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ಗೋಬಿ ತುಂಬ ಇಷ್ಟ, ಹಾಗಾಗಿ ಫಸ್ಟ್ ಹೇಳೋದೇ ಗೋಬಿ. ತುಂಬ ರಶ್ ಇತ್ತು, ತುಂಬ ವೆಯ್ಟ್ ಮಾಡಿ ಇದು ಮಾಡಿದ್ವಿ. ಗೋಬಿ ಹೇಳಿದ್ಲು, ಫಸ್ಟು ಗೋಬಿನ ಆರ್ಡ್ರ್ ಮಾಡಿತ್ತಲ್ಲ, ಹಾಗಾಗಿ ಗೋಬಿ ಅವ್ರ ಪಪ್ಪ ತಿನ್ನಿಸ್ತೀನಿ ಅಂತ ಹೇಳ್ತಾಯಿದ್ರು. ಬೇಡ ಬೇಡ ನಾನು ತಿಂತೀನಿ ಅಂತ ಹಠ ಮಾಡ್ತಾಯಿದ್ಲು. ಆಮೇಲೆ ನಾವು ಸೇವ್ ಪೂರಿ ತೊಗೋಬೇಕು ಅಂತ ತೊಗೊಂಡ್ವಿ. ಸೇವ್ ಪೂರಿ ಬೇಕು ಅಂತ ಅವಳು ಜಾಸ್ತಿ ತಿನ್ನಲಿಲ್ಲ, ಒಂದು ಪೂರಿ ಎರಡು ಪೂರಿ ತಿಂದಳು ಅಷ್ಟೇ. ಸೇವ್ ಪೂರಿ ಮತ್ತು ಏನಾದರೂ ತಗೋ ಅಂತ ಹೇಳಿದ್. ಪಾಪ ಏನೂ ತಿಂದೇ ಇರಲಿಲ್ಲ. ಸ್ಕೂಲ್ನಾಗಿಂದ ಬಂದಮೇಲೆ ಹಾಗೆ ಮಲ್ಕೊಂಡಿದ್ಲು, ಎದ್ಮೇಲೆ ಹೋಮ್ವರ್ಕ್ ಮಾಡಿದ್ಲು, ಹಸ್ಕೊಂಡಿತ್ತು ಪಾಪ. ಸೇವ್ ಪೂರಿ ತೊಗೊಂಡ್ಲು, ಚೆನ್ನಾಗಿತ್ತು ಟೇಸ್ಟ್ ಎಲ್ಲ.
ಅವಳು ಗೋಬಿ ತಿನ್ನಲೇ ಇಲ್ಲ. ಅಲ್ಲಿ ತುಂಬ ಅದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಬಿಟ್ಟಿದ್ರು. ಅವಳಿಗೆ ಅಲ್ಲಿ ಗೋಬಿ 65 ಕೇಳಿದ್ವಿ, ಇರಲಿಲ್ಲ, ಅದೆಲ್ಲ ಡ್ರೈ ಇರುತ್ತಲ್ಲ. ಆದರೆ ಇಲ್ಲಿ ಇದೆಲ್ಲ ಹಾಕ್ಬಿಟ್ಟಿದ್ರು. ಅದೆಲ್ಲ ತೆಗೀರಿ, ಸಿಂಪಲ್ಲಾಗಿ ಪ್ಲೇನ್ ಗೋಬಿ ಮಾಡಿಕೊಡು ಅಂದರು. ಅವರು ಇಲ್ಲ, ನೆನಪಿಲ್ಲದೆ ಹಾಗೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಮತ್ತು ನಾವು ಬೇರೆ ಮಾಡಿಸ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಅದನ್ನೇ ತಿಂದಳು. ನನ್ನ ವಿಡಿಯೋ ನೋಡಿಕ್ಕೆ ತುಂಬ thanks. Please subscribe, like ಮಾಡಿ, ನನ್ನ ವೀಡಿಯೋನ ಶೇರ್ ಮಾಡಿ.